ಮುಖಾಂತರ ಹೋರಾಟ ಮಾಡೋದು ಇಷ್ಟೆಲ್ಲ ನೀವು ಬೀದಿಗೆ ತಂದು ನಿಲ್ಸಿದಾರಂತೆ, ನೀವೇನಾದ್ರೂ ಇದಕ್ಕೆ ಕಾನೂನು ಮುಖಾಂತರ ಉತ್ತರ ಕೊಡ್ತೀರಾ ಅಥವಾ ಏನಾರ ಮಾಡ್ತೀರಾ ಏನು?
ನೀವೇನಾದ್ರು ಕಂಪ್ಲೇಂಟ್ ಕೊಡುವಂತ ಏನಾದ್ರು ಯೋಚನೆ ಇದೆಯಾ ಸರ್?
ಸರ್, ಕಂಪ್ಲೇಂಟ್ ಕೊಡಬೇಕಾಯ್ತು ಅಂದ್ರೆ ಸಾವಿರಾರು ಕಂಪ್ಲೇಂಟ್ ಕೊಡ್ಬೋದಾಯ್ತು.
ಅಲ್ಲ, ನಿಮ್ಗೆ ಯೋಚನೆ ಇದೆಯಾ ಅಂತ ಸರ್?
ಸಿವಿಲ್ ಸೂಟ್ ಹಾಕಬೇಕು ಅಂದಿದ್ರೆ ಇಷ್ಟೊತ್ತಿಗೆ ರಿಕವರಿ ಸೂಟ್ಗಳು ಒಂದು 10 ಹಾಕ್ಬೋದಾಯ್ತು. 2 ವರ್ಷವರೆಗೂ ಕಾಯೋ ನೆಸೆಸಿಟಿ ನನ್ಗೆ ಇರಲಿಲ್ಲ. 10 ರಿಕವರಿ ಸೂಟ್ ಹಾಕ್ಬೋದಾಯ್ತು. ನಾನು ಯಾವುದೇ ತರ ಕಾನೂನು, I didn't want to take any legal action is because I want to end it. ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಆ ಥರ ಜಸ್ಟ್ ಫಿನಿಶ್ ಅಂಡ್ ಗಾನ್.
ಈಗ ಮತ್ತೆ ಶುರು ಆಗಿದೆಯಲ್ಲ ಸರ್,
ಈಗ ಮತ್ತೆ ಶುರು ಆಗಿದೆ, ಏನ್ ಮಾಡೋಣ? ಅದಕ್ಕೆ ಹೇಳಿದ್ ಬೀದಿಗೆ ತಂದು ನಿಲ್ಸವ್ರು ನಮ್ಮನ್ನ ಅಂತ.
ಈಗ ಏನಾರ ಲೀಗಲ್ ಆಗಿ ಹೋಗ್ತೀರಾ ಅಂತ ಸರ್ ಈಗ ಮುಂದೆ?
ಮುಂದೆ ಏನು ಸರ್?
ಅವ್ರು ಏನ್ ಕೇಸ್ ಹಾಕಿದ್ರು ಅದನ್ನೇ ಲೀಗಲ್ ಆಗಿ ಫೈಟ್ ಮಾಡ್ತೀನಿ.
ಮತ್ತೆ ಮೊದಲಿಂದ ಶುರು ಆಗಿದೆ.
ಭೇಟಿ ಏನಾದರೂ ಮತ್ತೆ ಅವ್ರಿಗೆ.
ಸರ್, ಅವರು ಡಿಮ್ಯಾಂಡ್ ಮಾಡಿದ್ರಂದ್ರಲ್ಲ, ಏನ್ ಡಿಮ್ಯಾಂಡ್ ಮಾಡಿದ್ರು
ಸರ್? ನಾನು ಆಕ್ಷನ್ ತೊಗೊಂಡ್ರೆ ಅವ್ರು ತಡೆಯೋಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಪ್ರೂಫ್ ಇದೆ ನನ್ನ ಹತ್ರ.
ಸರ್?
ಸರ್, ಈಗ ಒಂದು ನಿಮಿಷ.
ಸರ್, ನಿಮ್ಗೆ ಡಿಮ್ಯಾಂಡ್ ಮಾಡಿದ್ರಂದ್ರಲ್ಲ ಕಾಂಪ್ರಮೈಸ್.
ನಾನು ತಡೆಯೋಕ್ಕಾಗಲ್ಲ, ನಿಜ ಹೇಳ್ತಾ ಇದ್ದೀನಿ
ಸರ್, ನೀವೀಗ ಹೆಂಗೂ ಬೀದಿಲಿ ನಿಂತಿದ್ದೀರಾ, ನಿಮ್ಗೊಂದು ಹೆಸರು ಇತ್ತು, ಇವಾಗ ಯಾಕೆ ನೀವು ಆಕ್ಷನ್ ತಗೊಳ್ಬಾರ್ದು ಅಂತ ಹೇಳಿ ನಿಮ್ಗೆ
ಮೇಡಮ್. ತಗೊಂಡು ಏನ್ ಮಾಡ್ಲಿ?
ಇಲ್ಲ ಇಲ್ಲ, ನಿಮ್
ಒಂದ್ ನಿಮಿಷ ಮೇಡಮ್, ತಮ್ಮ ಕ್ವಶನ್ಗೆ ಹೇಳ್ತೀನಿ.
ಅಲ್ಲ ಸರ್. ಹಾ.
ಇವತ್ತು ಆಕ್ಷನ್ ತಗೊಂತೀನಿ, ನಾಳೆ ಸಿವಿಲ್ ಸೂಟ್ ಹಾಕ್ತೀನಿ, ರಿಕವರಿ ಸೂಟ್ ಹಾಕ್ತೀನಿ, ಕೋರ್ಟ್ ಆರ್ಡರ್ ಆಗತ್ತೆ, ಕೊಡ್ತಾರಾ?
ಬಟ್ ನಿಮ್ ಹೆಂಗೂ ಹಿಂಗೆಲ್ಲ ಆಗಿ
ಕೊಡಕ್ ಆಗತ್ತಾ?
ಕೊಡ್ಲೇಬೇಕಲ್ಲ ಸರ್ ಕಾನೂನು.
ಮಾನ ಹರಾಜಾಗಿದೆಯಲ್ಲ ಸರ್.
ಏನ್ ಸುಖ ಮೇಡಮ್, ಅವ್ರಿಗೆ ಬುದ್ಧಿ ಇಲ್ಲ ಅಂದ್ರೆ ನಮಗ್ ಬುದ್ಧಿ ಇಲ್ದ್ರೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೋಬೇಕಷ್ಟೇ.
ಅಲ್ಲ, ಏನಾಗುತ್ತೆ?
ಸಿವಿಲ್ ಇಂಪ್ರೆಸನ್ಮೆಂಟ್ ಆಗತ್ತೆ ಅಷ್ಟೇ ಅವ್ರಿಗೆ.
ಸರ್, ಇಲ್ಲಿವರೆಗೂ ತಾವು ಎಷ್ಟು ಖರ್ಚು ಮಾಡಿರ್ಬೋದು ಸರ್ ಈ ವಿಚಾರವಾಗಿ?
ಅಂದ್ರೆ ಸರ್ ಅರ್ಥ ಆಗಿಲ್ಲ, ಸಾರಿ.
ಎಷ್ಟು ಹಣ ಖರ್ಚಾಗಿರ್ಬೋದು ಇಲ್ಲಿವರೆಗೂ ನಿಮ್ಮ ಇವರ ಒಡನಾಟದಿಂದ?
ಒಂದು ಅಂದಾಜು ಒಂದು 2-2.5 ಕ್ರೋರ್ಸ್ ಆಗಿರ್ಬೋದು, ಪ್ರಾಪರ್ಟಿ ಕಾರ್ ಬಿಟ್ಟು.
ಬಿಟ್ಟು.
ಒಂದು 3.25, 3.5 ಕೋಟಿ ಆಗಿರ್ಬೋದು.
3.5 ಕೋಟಿ.
ಆ ವಸ್ತುಗಳು ಮತ್ತೆ ಕೊಟ್ಟಿರೋದು ಇವಾಗ್ಲೂ ಅವ್ರ ಜೊತೆಗೆ ಇದೆಯಾ?
ಕಾರ್ ಒಂದು ನನ್ನ ಹತ್ರ ಇದೆ ಮೇಡಮ್.
ಓಕೆ.
ಬಟ್ ಅವ್ರು ನಿನ್ನೆ ನಮ್ಮಲ್ಲಿ ಮಾತಾಡೋವಾಗ ಹೇಳಿದ್ರು, ಈವನ್ ಸೀರೆ ಕೂಡ ವಾಪಸ್ ಕೊಟ್ಟಿದ್ದೀನಿ ಎಲ್ಲ, ಒಂದ್ ಸಣ್ಣ ವಸ್ತು.
ಅವ್ರದ್ದು ರೆಗ್ಯುಲರ್ ಡೈಲಾಗ್ ಮೇಡಮ್. ಇವತ್ತಿನ ದಿನ ನನಗೆ ಇವತ್ತು ಬಂದಿರೋ ಮಾಹಿತಿ ಇನ್ನೊಂದು ಬಿಚ್ಚಿಕ್ಬೇಕು ಅಂದರೆ ಬಿಚ್ಚಿಕ್ತೀನಿ. ಇದೇ ಥರ ಇನ್ನೊಬ್ರಿಗೆ ಮಾಡಿದ್ದಾರೆ. ಈ ಮೀಡಿಯಾನಲ್ಲಿ ಎಲ್ಲ ಬರ್ತಾ ಇರೋದು ನೋಡಿ ಅವ್ರು ನನ್ನನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಒಬ್ಬರಲ್ಲ, ಮೂರು ಜನ.
ಓಕೆ.
ಮೂರು ಜನ, 3 people have try to contact me, but I am not entertaining because I don't need to. ನನ್ನ ಉದ್ದೇಶ ಇಲ್ಲ. ಯಾಕಂದರೆ ನಾನು ಎಷ್ಟು ಡೀಪಾಗಿ ಹೋಗ್ತೀನಿ ಇದರಲ್ಲಿ ಅಷ್ಟು ಮರ್ಯಾದೆ ನಂದು ಹೋಗುತ್ತೆ, ಅಷ್ಟು ಮರ್ಯಾದೆ ನಾನು ಕಳ್ಕೊತೀನಿ.
ಏನು ಹೇಳ್ತಾರೆ ಸರ್ ಮೂರು ಜನ?
ಅದೇ ಸೇಮ್, ಒಬ್ಬರ ಹತ್ರ 80 ಲಕ್ಷ ಇಸ್ಕೊಂಡಿದ್ದಾರೆ, same drama, modus operandi is the same.
ಹ್ಞೂ ಹ್ಞೂ.
Tablet ತಿಂತೀನಿ, ಹ್ಯಾಂಗ್ ಮಾಡ್ಕೊತೀನಿ, ಸೂಸೈಡ್ ಮಾಡ್ಕೊತೀನಿ, ಟ್ಯಾಬ್ಲೆಟ್ ತಿಂದ್ಬಿಟ್ಟಿದ್ದೀನಿ, same modus operandi is the same everywhere. So suicide is nothing but a weapon. Suicide ಮಾಡ್ಕೊಳ್ಳೋರು ಯಾರೂ ವಿಡಿಯೋಗ್ರಫಿ ಮಾಡಿ ಸೂಸೈಡ್ ಮಾಡ್ಕೊತೀನಿ ಅಂತ ಹೇಳಲ್ಲ.
ಏನಕ್ಕೆ ಹೇಳ್ತಾರಂತೆ ಸರ್ ಹತ್ರ?
ದುಡ್ಡು ಕೊಡೋಕ್ಕಾಗಲ್ವಲ್ಲ ವಾಪಸ್, ಏನಾದ್ರು ಕೇಳಿದ್ರೆ ಅದೇ ಬೆಸ್ಟ್ ವೆಪನ್ ಅಲ್ವಾ?
ಅಂದರೆ
That's the best weapon ಅಲ್ವಾ? ಸಿಂಪತಿ, ಸೂಸೈಡ್ ಮಾಡ್ಕೊಂತೀನಿ ಅಂದಿದ ತಕ್ಷಣ ಸಿಂಪತಿ.
ಸರ್, ಒಂದು ನಿಮಿಷ. ನಿಮ್ಮ ವೀಕ್ನೆಸ್ ನೋಡಿ ಏನೋ ಟಾರ್ಚರ್ ಕೊಡ್ತೀರಾ ಅಂತ ಅನ್ಸುತ್ತಾ ನಿಮ್ಗೆ?
ಸರ್,
ಇಷ್ಟು ನೀವು
ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ sir. It has been a very very surprising act for me. And ನಾನು ಮೋಸ್ಟ್ ಆಫ್ the time ಈ ನಡುವೆ, ಎಸ್ಪೆಷಲಿ ಆಫ್ ಲೇಟ್, ನಾನು ಮೋಸ್ಟ್ ಆಫ್ the time ಇಂಡಿಯಾನಲ್ಲೇ ಇರಲ್ಲ. Several projects, several other projects are happening across the world, in fact. So most of the time ಒಂದು ಇಂಡಿಯಾನಲ್ಲಿ ಒಂದು 10 ದಿನ ಇದ್ದರೆ ಒಂದು 20 ದಿನ ಅಬ್ರಾಡಲ್ಲಿ ಇರ್ತೀನಿ. So I don't know what her motive is and I really don't understand what she's up to ಅಂತ.
ಏನ್ ಸ್ಟೆಪ್ ತಗೋಬೇಕು ಮುಂದೆ ನೆಕ್ಸ್ಟ್?
ಸರ್, ಈಗ ಹೊಸ ವಿಚಾರ ನೀವು ಹೇಳಿದ್ರಿ 3 ಜನ ಅಂತ ಹೇಳಿ.
ಸರ್, ಈಗ ಮೂರ್ ಜನ ಅಂತ ಅದು ತುಂಬಾ ಗಂಭೀರ.
ಇದು ತುಂಬಾ ದೊಡ್ಡ ಗಂಭೀರ ಆರೋಪ. ಮುಂದೆ ಪೊಲೀಸರು ಯಾರ ಆ 3 ಜನ ಅಂತ ನಿಮ್ಮ ಹತ್ರ ಕೇಳಿದ್ರೆ ಅದಕ್ಕೆ
ಅವರೇ ಬರ್ತಾರೆ ಇರಿ ಮೇಡಮ್ ಇಷ್ಟರಲ್ಲಿ.
ಅಲ್ಲ ಮೇಡಮ್,
ಯಾರು ಸರ್? ಇಷ್ಟೆಲ್ಲ ಹೇಳಿದ್ಮೇಲೆ ಅವ್ರು ಯಾರು 3 ಜನ ಅಂತ ಹೇಳ್ಬೋದಲ್ಲ?
ಇಲ್ಲ, ಪಾಪ ಒಬ್ಬರಿಗೆ ಎಂಗೇಜ್ಮೆಂಟ್ ಆಗಿದೆ ಅಂತ ಅವ್ರ ಹೆಸರು ರಿವೀಲ್ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಮೇಡಮ್, ಸರ್, ಹೆಸರು ಬೇಡ. ಅಂದ್ರೆ ಅವ್ ಮೂರ್ ಜನ ಅಂದ್ರೆ ಯಾವ ರೀತಿ ಇದೆ ಸರ್? ಇದೇ ತರ ರಿಲೇಶನ್ಶಿಪ್ ಅಥವಾ ಸಾಲವಾಗಿ ದುಡ್ಡು ತಗೊಂಡಿದ್ದಾರಾ?
ಯಾವ ರೀತಿಯ ಸಂಬಂಧ ಅವ್ರ ಜೊತೆ ಅಂತ ಹೇಳಿ.
ಸೇಮ್ ಸೇಮ್, ಇದೇ ಥರ ರಿಲೇಷನ್ಶಿಪ್ಪಲ್ಲಿ ಇರ್ತೀನಿ, ಮದುವೆ ಆಗ್ತೀನಿ, ಸೇಮ್ ಕತೆ, same modus operandi, same suicide sympathy, same suicide drama.
ಸಾಲವಾಗಿ.
Sir, ಅವ್ರ ಇಂಡಸ್ಟ್ರಿ ಅವರ ಉದ್ಯಮಿಗಳ ಏನು ಅಂತ ಸರ್?
ಒಬ್ಬರು ಪಾಪ USA ಅಲ್ಲಿದ್ದಾರೆ, ನನ್ನ USA ಇಂದ ಕಾಂಟ್ಯಾಕ್ಟ್ ಮಾಡಿದ್ರು ನನ್ನನ್ನು ಅವರು.
Okay sir.
ಇನ್ನೊಬ್ಬರು ಇಲ್ಲೇ ನಮ್ಮ ಲೋಕಲಲ್ಲೇ.
ಸರ್, ನಿಮ್ಮ ಫರ್ದರ್ ಸ್ಟೆಪ್ಸ್ ಏನಿರುತ್ತೆ ಸರ್?
ಸರ್, ನನ್ನ ಉದ್ದೇಶ ಏನು ಅಂದರೆ ಸರ್, ನನಗೆ I have no intention of troubling anyone. ನನಗೆ ಫಸ್ಟ್ ಆಫ್ ಆಲ್ ಅಷ್ಟು ಪೇಷನ್ಸು ಇಲ್ಲ, ಟೈಮು ಇಲ್ಲ, and I don't want waste my time on something stupid like this. ನನ್ನ ಉದ್ದೇಶ ಏನಂದರೆ, ನನ್ನನ್ನು ದಯವಿಟ್ಟು ದೂರ ಇಟ್ಬಿಡು. ನಾನಂತೂ ನಿನ್ನನ್ನು ದೂರ ಇಟ್ಟಿದ್ದೀನಿ, ನೀನೊಂದು ಮುಗಿದೋಗಿರೋ ಕತೆ ನನ್ನ ಜೀವನದಲ್ಲಿ. ತಿರ್ಗಾ ತಿರ್ಗಾ ನನ್ನನ್ನು ಕೆಣಕಬೇಡ ನನ್ನ ಹತ್ರ. I don't know what to say. I don't want to be a part of this whole process. It's very embarrassing for me. Plus maybe ನಿನಗೆ ಫೇಮು ನೇಮು ಬರ್ತಾ ಇರ್ಬೋದು ಇದರಲ್ಲಿ, ಬಟ್ ನನಗೆ ಈ ಥರ ಫೇಮು ನೇಮು ಬೇಡ. I have made enough and more for myself, and I have an empire to establish more now, and I don't want to demolish my empire.
Ready sir, ಇನ್ನೂ.